ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇವತ್ತು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸುವಂತಹ ಸುದ್ದಿ ಏನು ಅಂದರೆ HD Kumaraswamy ಮತ್ತು Sathish Jarakiholi ಅವರು ಭೇಟಿಯಾಗಿದ್ದು, ಅದು ಕೂಡ ಭೇಟಿಯಾಗಿರುವಂತಹ ಸಮಯ ನಿನ್ನೆ ರಾತ್ರಿ ರಹಸ್ಯವಾಗಿ ಇಬ್ಬರೂ ಕೂಡ ದೆಹಲಿಯಲ್ಲಿ ಭೇಟಿಯಾಗಿದ್ದಾರೆ. ಈ ಭೇಟಿ ಈಗ ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಹಾಗಾದರೆ Sathish Jarakiholi ಅವರು HD Kumaraswamy ಅವರನ್ನು ಭೇಟಿಯಾಗಿರುವ ಹಿಂದಿನ ಉದ್ದೇಶ ಏನು ಮತ್ತು ಯಾಕಾಗಿ ಅವರನ್ನು ಭೇಟಿ ಆದರು ಮತ್ತು ಈಗ ಇದು ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯಾಗಿ ಪರಿಣಾಮವನ್ನು ಬೀರುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. Honey Trap ಪ್ರಕರಣ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. Honey Trap ಪ್ರಕರಣ ಯಾವ ಮಟ್ಟಿಗೆ ಸದ್ದು ಮಾಡ್ತು ಅನ್ನೋದು ನೀವು ಕೂಡ ನೋಡಿದ್ದೀರಿ. ಆದರೆ ನಿನ್ನೆ ಸಂಜೆ ಆದಂತಹ ಒಂದು ಬೆಳವಣಿಗೆಯಿಂದ Honey Trap ಪ್ರಕರಣ ಮುಗಿದು ಹೋಯಿತು, ಇದು ಇಲ್ಲಿಗೆ ಮುಗಿದು ಹೋಯಿತು, ಯಾವ ತಾರ್ಕಿಕ ಅಂತ್ಯವೂ ಕೂಡ ಕಾಣೋದಿಲ್ಲ ಅಂತ ಬಹಳಷ್ಟು ಜನ ಅಂದುಕೊಂಡಿದ್ರು. ಯಾಕೆ ಅಂದರೆ Kn Rajanna ಅವರು ಉಲ್ಟಾ ಹೊಡೆದ್ರು, ನನ್ನ ಬಳಿ ಯಾವುದೇ ಸಾಕ್ಷಿಗಳಿಲ್ಲ, ನಮ್ಮ ಮನೆಯಲ್ಲಿ C C T V camera ಕೂಡ ಇಲ್ಲ ಅನ್ನುವಂತಹ ವಿಚಾರವನ್ನು ಹೇಳಿ ಈ ಪ್ರಕರಣಕ್ಕೆ ತಿಲಾಂಜಲಿ ಬಿಡುವಂತಹ ಪ್ರಯತ್ನದಲ್ಲಿ Kn Rajanna ಅವರಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ ಹೈಕಮಾಂಡ್ನಿಂದ Kn Rajanna ಅವರಿಗೆ ಆರ್ಡರ್ ಕೂಡ ಬಂದಿದೆ. ಆದರೆ Sathish Jarakiholi ಅವರು ಈ ಒಂದು ಪ್ರಕರಣವನ್ನು ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಇದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಲೇಬೇಕು ಅಂತ ಶತಾಯುಗತಾಯು ಹೋರಾಟದಲ್ಲಿ Sathish Jarakiholi ಅವರು ನಿರತರಾಗಿದ್ದಾರೆ. ಆ ಕಾರಣಕ್ಕಾಗಿಯೇ Sathish Jarakiholi ಅವರು ಕಳೆದ ಎರಡು ದಿನದಿಂದ ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ದೆಹಲಿಯಲ್ಲಿ ಕೆ ಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿ ಈ Honey Trap ವಿಚಾರವನ್ನು ಇಂಚಿಂಚು ಮಾಹಿತಿಯನ್ನು ಕೆ ಸಿ ವೇಣುಗೋಪಾಲ್ ಅವರಿಗೆ ಕೊಟ್ಟಿದ್ದಾರೆ. ಆನಂತರ ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ವಾದ್ರಾ ಅವರ ಭೇಟಿಗಾಗಿ ಅವರು ಈಗ ಕಾದು ಕುಳಿತಿದ್ದಾರೆ. ದಿನಾ ಬೆಳಿಗ್ಗೆ ಇಂದ ಸಾಯಂಕಾಲದವರೆಗೂ ಅವರು ಎ ಐ ಸಿ ಸಿ ಕಚೇರಿಯಲ್ಲಿಯೇ ಕಾಲ ಕಳೀತಾ ಇದ್ದಾರೆ. ಆದರೆ Sathish Jarakiholi ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಯಾವುದೇ ರೀತಿಯಾಗಿರುವಂತಹ ಪಾಸಿಟಿವ್ ಒಂದು ರೆಸ್ಪಾನ್ಸ್ ಸಿಗಲಿಲ್ಲ. ಸೊ ಹಾಗಾಗಿ Sathish Jarakiholi ಅವರು ಈಗ HD Kumaraswamy ಅವರ ಬಳಿ ಹೋಗಿದ್ದಾರೆ. ಈಗ ಹೇಳ್ತೀನಿ ಗೆಳೆಯರೆ, HD Kumaraswamy ಅವರು ಮತ್ತು Sathish Jarakiholi ಅವರು ಯಾಕೆ ಭೇಟಿ ಆದರು ಅನ್ನೋದು ಗೆಳೆಯರೆ, ಶತ್ರುವಿನ ಶತ್ರು ನಮಗೆ ಮಿತ್ರ ಅನ್ನೋದು ಗೊತ್ತಿರುತ್ತಲ್ಲ ನಿಮಗೆ, ಅದೇ ಪಾಲಿಸಿಯನ್ನು Sathish Jarakiholi ಮತ್ತು HD Kumaraswamy ಅವರು ಈಗ ಯೂಸ್ ಮಾಡ್ತಾ ಇದ್ದಾರೆ. ಒಂದು ವಿಚಾರ ಗೆಳೆಯರೆ, ಇವತ್ತು H D Kumaraswamy versus D K Shivakumar ಅವರ ಆ ಒಂದು ಕೇಸ್ ಏನಿದೆಯಲ್ಲ, ಆ ಒಂದು ಜಮೀನಿನ ವಿವಾದ ಇದೆಯಲ್ಲ, ಆ ಒಂದು ಪ್ರಕರಣದ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆಗ್ತಾ ಇದೆ. ಹಾಗಾಗಿ ಡಿ HD Kumaraswamy ಅವರಿಗೆ ಇದು ಬಹಳ ಮಹತ್ವದ ದಿನ. HD Kumaraswamy ಅವರು ಅವರ ಶತ್ರು ಯಾರು ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತಿದೆ, ಅದು Dk Shivakumar ಅವರು. ಸೊ ಹಾಗಾಗಿ Dk Shivakumar ಅವರನ್ನು ಮಣಿಸೋದಕ್ಕಾಗಿಯೇ Sathish Jarakiholi ಅವರು ಮತ್ತು HD Kumaraswamy ಅವರು ಭೇಟಿಯಾಗಿದ್ದಾರೆ. ಸೊ ಈ ವಿಚಾರದಲ್ಲಿ ಗೆಳೆಯರೆ, ಈಗ ಕಾಂಗ್ರೆಸ್ ಹೈಕಮಾಂಡ್ನಿಂದ Sathish Jarakiholi ಅವರಿಗೆ ಯಾವುದೇ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗಲಿಲ್ಲ. ಹಾಗಾಗಿ ಅವರು ಕುಮಾರಸ್ವಾಮಿ ಅವರ ಬಳಿ ಹೋಗಿದ್ದಾರೆ. ಕುಮಾರಸ್ವಾಮಿ ಅವರ ಬಳಿ ಹೋಗಿ ಈ ವಿಚಾರವನ್ನು ಲೋಕಸಭೆಯಲ್ಲಿ ಆ ಸದನದಲ್ಲಿ ಪ್ರಸ್ತಾಪ ಮಾಡುವಂತೆ ಕೇಳಿಕೊಂಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಈಗ ಬರ್ತಾ ಇದೆ. ಯಾಕೆ ಅಂದರೆ ಗೆಳೆಯರೆ, ಲೋಕಸಭೆಯಲ್ಲಿ ಈ ವಿಚಾರ ಏನಾದರೂ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು ಅನ್ಕೊಳ್ಳಿ, ಅಲ್ಲಿ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಈ ವಿಚಾರವನ್ನು ಕೈಗೆತ್ತಿಕೊಂಡ್ರೆ ಅಲ್ಲಿಯೂ ಕೂಡ ಕಾಂಗ್ರೆಸ್ಗೆ ಇದು ಬಹಳ ದೊಡ್ಡ ಮುಜುಗರ ಆಗತ್ತೆ. ಈಗ ಆಲ್ರೆಡಿ Dk Shivakumar ಅವರ ವಿಚಾರದಲ್ಲಿ ಒಂದು ಬಾರಿ ಮುಜುಗರವನ್ನು ಅನು ಅನುಭವಿಸ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಅದೇ ಸಂವಿಧಾನ ಬದಲಾಯಿಸ್ತೀವಿ ಅನ್ನುವಂತಹ ವಿಚಾರ ಇದೆಯಲ್ಲ, ಆ ವಿಚಾರದಲ್ಲಿ ಬಹಳ ದೊಡ್ಡ ಮುಜುಗರವನ್ನು ಈಗ ಎದುರಿಸ್ತಾ ಇದ್ದಾರೆ. ಈ ವಿಚಾರವೂ ಸೇರಿಕೊಂಡ್ರೆ ನೇರವಾಗಿ ಅದು ಏನಾಗತ್ತೆ ಅಂದರೆ Dk Shivakumar ಅವರ ಮೇಲೆ ರಾಹುಲ್ ಗಾಂಧಿ ಅವರಿಗೆ ಒಂದು ಬಹಳ ಅಂದರೆ ಬಹಳ ಕೋಪ ಬರುತ್ತೆ. ಹಾಗಾಗಿ Dk Shivakumar ಅವರ ಮುಂದಿನ ಎಲ್ಲ ಒಂದು ಏನು ಅವರ ಉದ್ದೇಶಗಳಿದೆ, ಮುಂದಿನ ಎಲ್ಲ ಪ್ಲಾನ್ಗಳಿವೆಯಲ್ಲ, ಅದಕ್ಕೆ ಚೆಕ್ಮೇಟ್ ಇಟ್ಟ ಹಾಗೆ ಆಗತ್ತೆ. Dk Shivakumar ಅವರು ಇವತ್ತು ಇಷ್ಟು ಕಾನ್ಫಿಡೆನ್ಸ್ ಆಗಿರೋದಕ್ಕೆ ಮತ್ತು Dk Shivakumar ಅವರು ಇವತ್ತು ಇಷ್ಟು ಪವರಲ್ಲಿ ಇರೋದಕ್ಕೆ ಕಾರಣವೇ ಹೈಕಮಾಂಡ್, ಅದರಲ್ಲೂ ಪ್ರಮುಖವಾಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು. ಆ ಒಂದು ಕನೆಕ್ಷನನ್ನೇ ಕಟ್ ಮಾಡಿಬಿಟ್ರೆ Dk Shivakumar ಅವರ ಪವರನ್ನು ಕಟ್ ಮಾಡಿದ ಹಾಗೆ ಆಗತ್ತೆ ಅನ್ನೋದು Sathish Jarakiholi ಅವರ ಲೆಕ್ಕಾಚಾರ. ಈಗ Sathish Jarakiholi ಅವರು ತಂದಿರುವಂತಹ ಒಂದಷ್ಟು ಮಹತ್ವದ ದಾಖಲೆಗಳು ಕುಮಾರಸ್ವಾಮಿ ಅವರ ಕೈ ಸೇರಿ ಅದು ಲೋಕಸಭೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ವಿಚಾರ ಚರ್ಚೆ ಆಯಿತು ಅನ್ಕೊಳ್ಳಿ, ಆಗ ಅದು ಕಾಂಗ್ರೆಸ್ಗೆ ಮುಜುಗರ ಆಗಿ ಇಲ್ಲಿ ಅದರ ಎಫೆಕ್ಟ್ ಆಗತ್ತೆ. ಈ ಒಂದು ಪ್ರಕರಣವನ್ನು ನೀವು ಒಂದು ಉನ್ನತ ಮಟ್ಟದ ತನಿಖೆಗೆ ಕೊಡಲೇಬೇಕು ಅನ್ನುವಂತಹ ಒಂದು ಒತ್ತಡ ಕ್ರಿಯೇಟ್ ಆಗುತ್ತೆ. ಈಗ ಹೈಕಮಾಂಡ್ ತಾನೇ ಈ ಒಂದು ವಿಚಾರವನ್ನು ಇಲ್ಲಿಗೆ ಬಿಟ್ಟು ಬಿಡಿ, ಆಂತರಿಕವಾಗಿ ನಾವು ನೋಡಿಕೊಳ್ಳೋಣ ಅಂತ ಇರೋದು. ಸೊ Sathish Jarakiholi ಅವರಿಗೆ ಆಂತರಿಕವಾಗಿ ಈ ವಿಚಾರವನ್ನು ನೋಡಿಕೊಳ್ಳೋದು ಬೇಡ. ಈ ಒಂದು Honey Trap ಪ್ರಕರಣದ ಹಿಂದೆ ಇರುವಂತಹ ಆ ಮಹಾನಾಯಕನ ಹೆಸರು ಜನಗಳ ಮುಂದೆ ಬರಬೇಕು ಅನ್ನೋದು Sathish Jarakiholi ಅವರ ಉದ್ದೇಶ. ಹಾಗಾಗಿಯೇ ಅವರು ಕುಮಾರಸ್ವಾಮಿ ಅವರ ಬಳಿ ಹೋಗಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರಿಗೆ ಇದರಿಂದ ಏನು ಲಾಭ ಅಂತ ಹೇಳ್ತೀನಿ ಗೆಳೆಯರೆ. ಈ ಒಂದು ಪ್ರಕರಣದ ಮಹಾನಾಯಕ ಯಾರು ಅನ್ನೋದು ಮತ್ತು ಯಾರ ಮೇಲೆ ಆರೋಪ ಬರ್ತಾ ಇದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಸೊ ಅವರ ಒಂದು ವಿರುದ್ಧವಾಗಿ ಈಗ ಕುಮಾರಸ್ವಾಮಿ ಅವರಿಗೂ ಕೂಡ ಒಂದು ಬಹಳ ದೊಡ್ಡ ಅಸ್ತ್ರ ಸಿಕ್ಕ ಹಾಗೆ ಆಗತ್ತೆ. ಏನು ಅವರ ಮೇಲೆ ಈಗ ಕೇಸ್ ಹಾಕಿ ಅವರ ಒಂದು ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತಲ್ಲ, ಕುಮಾರಸ್ವಾಮಿ ಅವರ ವಿಚಾರ ಮತ್ತು Dk Shivakumar ಅವರ ಆ ಜಮೀನು ವಿವಾದದ ವಿಚಾರ, ಅದಕ್ಕೆ ಈಗ HD Kumaraswamy ಅವರಿಗೆ ಒಂದು ಬಲ ಬಂದಂತಾಗತ್ತೆ. ಸೊ ಒಟ್ಟಾರೆಯಾಗಿ ಈ ಭೇಟಿ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಒಂದು ಗೆಳೆಯರೆ, ಇಲ್ಲಿ ಗಮನಿಸಬೇಕಾಗಿದ್ದು ಏನು ಅಂದರೆ, ಇದು ಮೊದಲನೇ ಬಾರಿಯ ಭೇಟಿಯಲ್ಲ, ಎರಡನೇ ಬಾರಿಯ ಭೇಟಿ. ಮೊದಲನೇ ಬಾರಿಯ ಭೇಟಿ ಯಾವಾಗ ಆಗಿತ್ತು ಅಂದರೆ, Sathish Jarakiholi ಅವರು ಒಂದು ಏನು ಬಿ ಜೆ ಪಿಗೆ ಬರ್ತಾರೆ ಅಥವಾ Sathish Jarakiholi ಅವರು ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರೆ ಅನ್ನುವಂತಹ ಸಂದರ್ಭ ಇತ್ತಲ್ಲ, ಆ ಸಮಯದಲ್ಲೂ ಕೂಡ HD Kumaraswamy ಅವರನ್ನು ಭೇಟಿಯಾಗಿದ್ದರು. ಮತ್ತು ಈ ಭೇಟಿ ನಾರ್ಮಲ್ ಭೇಟಿ ಅಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೇ ವಿಚಾರವಾಗಿ Sathish Jarakiholi ಅವರು ಪ್ರತಿಕ್ರಿಯಿಸಿದ್ದಾರೆ. ಏನು ಪ್ರತಿಕ್ರಿಯಿಸಿದ್ದಾರೆ ಅಂದರೆ, ಇಲ್ಲ, ನಮ್ಮ ಇಲಾಖೆಯ ವಿಚಾರವಾಗಿ ಭೇಟಿಯಾಗೋದಕ್ಕೆ ಬಂದಿದ್ದೆ ಅಂತ. ಹೇಳಿದ್ರೆ ಈ ವಿಚಾರವನ್ನೇ ನಾವು ಇಲ್ಲಿ ಗಮನಿಸಬೇಕಾಗಿದ್ದು, ಇಲ್ಲಿ Sathish Jarakiholi ಅವರದ್ದು ಪಿ ಡಬ್ಲ್ಯೂ ಡಿ ಇಲಾಖೆ, ಆದರೆ ಕುಮಾರಸ್ವಾಮಿ ಅವರದ್ದು ಬೃಹತ್ ಕೈಗಾರಿಕೆಗಳ ಇಲಾಖೆ. ಸೊ ಎರಡಕ್ಕೂ ಕೂಡ ಒಂದಕ್ಕೊಂದು ಲಿಂಕ್ ಇಲ್ಲ. ಸೊ ಲಿಂಕ್ ಇಲ್ಲದೆ ಯಾವ ವಿಚಾರವಾಗಿ ಇವರು ಇಲಾಖೆಯ ವಿಚಾರವಾಗಿ ಇವರು ಮಾತನಾಡಿದ್ರು ಅನ್ನೋದು ಈಗ ಬಹಳ ದೊಡ್ಡ ಪ್ರಶ್ನೆಯಾಗಿದೆ. ಸೊ ಹಾಗಾಗಿಯೇ ಇದು ಈಗ ಇಷ್ಟ ಇದು ಒಂದು ದೊಡ್ಡ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಸೊ ಕಳೆದ ಬಾರಿ ಭೇಟಿಯಾದಾಗ ಬೇರೆಯದ್ದೇ ಒಂದು ಆಯಾಮದಲ್ಲಿ ಇದು ಚರ್ಚೆಯಾಗಿತ್ತು, ಆದರೆ ಈ ಬಾರಿ ಇದೆಯಲ್ಲ, ಈ Honey Trap ವಿಚಾರವಾಗಿಯೇ ಇವರು ಭೇಟಿಯಾಗಿದ್ದಾರೆ ಅನ್ನುವಂತಹ ವಿಚಾರ ಈಗ ಬಹಳ ಕುತೂಹಲವನ್ನು ಉಂಟು ಮಾಡ್ತಾ ಇದೆ. ಸದ್ಯಕ್ಕೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಆಗಬಹುದು ಅನ್ನೋದು ಊಹಿಸೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಅಷ್ಟರ ಮಟ್ಟಿಗೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಉಂಟು ಮಾಡ್ತಾ ಇದೆ. ಇದು ಗೆಳೆಯರೆ, Sathish Jarakiholi ಅವರು ಮತ್ತು HD Kumaraswamy ಅವರು ಭೇಟಿಯಾಗಿರುವಂತಹ ಹಿಂದಿನ ಉದ್ದೇಶ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.